ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಗರುಡ ಪುರಾಣದ ಪ್ರಕಾರ ಸತ್ತವರ ಆತ್ಮವು ಸಾವಿನ ನಂತರವೂ ದೇಹವನ್ನು ಬಿಡಲು ಸಿದ್ಧವಾಗಿರುವುದಿಲ್ಲ. ಅವರ ಸಂಬಂಧಿಕರನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತದೆ. ಆತ್ಮವು ಈ ಲೋಕವನ್ನು ಸುಲಭವಾಗಿ ಬಿಡಬಹುದೆಂದು ಖಚಿತಪಡಿಸಿಕೊಳ್ಳಲು ಸಂಬಂಧಿಕರ ಮರಣದ ನಂತರ ಹಿಂದೂ ಧರ್ಮದಲ್ಲಿ ಕೆಲವು ಆಚರಣೆಗಳನ್ನು ನಡೆಸಲಾಗುತ್ತದೆ. ಅವುಗಳಲ್ಲಿ ಒಂದು ತಲೆ ಬೋಳಿಸುವುದು ಮತ್ತು ಆತ್ಮದ ವಿಮೋಚನೆಯ ನಡುವಿನ ಸಂಬಂಧವೇನು ಮತ್ತು ಪುರುಷರು ಮಾತ್ರ ಈ ಆಚರಣೆಯನ್ನು ಏಕೆ ಮಾಡಬೇಕು ಅನ್ನುವ ಮಾಹಿತಿಯನ್ನು ತಿಳಿಯೋಣ. ಗರುಡ ಪುರಾಣವು ಹಿಂದೂ ಧರ್ಮದಲ್ಲಿ ಸಾವಿಗೆ ಸಂಬಂಧಿಸಿದ ಅನೇಕ ಆಚರಣೆಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಸಂಬಂಧಿಕರು ಸತ್ತಾಗ ಗರುಡ ಪುರಾಣದ ಪ್ರಕಾರ ಅವರ ಆತ್ಮದ ಮೋಕ್ಷಕ್ಕಾಗಿ ಕೊನೆಯ ಸಂಸ್ಕಾರವಾದ ಹದಿನಾರನೇ ಸಂಸ್ಕಾರಕ್ಕೆ ಸಂಬಂಧಿಸಿದ ನಿಯಮಗಳನ್ನು ಪಾಲಿಸುವುದು ಅವಶ್ಯಕ. ಮರಣದ ನಂತರ ಹದಿಮೂರು ದಿನಗಳವರೆಗೆ ಕುಟುಂಬದ ಸದಸ್ಯರು ಆತ್ಮಶಾಂತಿ ಮತ್ತು ವಿಮೋಚನೆಗಾಗಿ ಹಲವು ವಿಭಿನ್ನ ಆಚರಣೆಗಳನ್ನು ಮಾಡುತ್ತಾರೆ ಮತ್ತು ಅವುಗಳಲ್ಲಿ ಒಂದು ಚೂಡಕರ್ಮ ಸಂಸ್ಕಾರ ಅಥವಾ ಮುಂಡನ ಸಂಸ್ಕಾರ. ಮುಂಡನ ಸಂಸ್ಕಾರ ಅಥವಾ ತಲೆ ಬೋಳಿಸುವುದು ಸತ್ತವರ ಬಗ್ಗೆ ಪ್ರೀತಿ ಮತ್ತು ಗೌರವವನ್ನು ವ್ಯಕ್ತಪಡಿಸುವ ಒಂದು ಮಾರ್ಗವಾಗಿದೆ. ಏಕೆಂದರೆ ಕೂದಲನ್ನು ಹೆಮ್ಮೆ ಮತ್ತು ಅಹಂಕಾರದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ತಲೆ ಬೋಳಿಸಿಕೊಳ್ಳುವುದು ಸಮರ್ಪಣೆ ಮತ್ತು ತ್ಯಾಗವನ್ನು ತೋರಿಸುತ್ತದೆ. ಅದಕ್ಕಾಗಿಯೇ ಅನೇಕ ಸಂದರ್ಭದಲ್ಲಿ ಕೂದಲನ್ನು ದೇವರುಗಳಿಗೆ ಅರ್ಪಿಸಲಾಗುತ್ತದೆ. ವಾಸ್ತವವಾಗಿ ಈ ಸಂದರ್ಭದಲ್ಲಿ ಮನುಷ್ಯ ಹೆಚ್ಚು ದುಃಖ ಮತ್ತು ನೋವನ್ನು ಹೊಂದಿರುತ್ತಾನೆ. ಅವುಗಳನ್ನು ದೈಹಿಕವಾಗಿ ತೆಗೆದುಹಾಕುವ ಮೂಲಕ ಹೊಸ ಜೀವನಕ್ಕೆ ಸಿದ್ಧರಾಗುತ್ತಾರೆ. ಹೊಸ ಕೂದಲು ಬೆಳೆಯುತ್ತಿದ್ದಂತೆ ದುಃಖ ಮತ್ತು ನಕಾರಾತ್ಮಕತೆಯು ಹಿಂದೆ ಸರಿಯುತ್ತದೆ. ಹೊಸ ಭರವಸೆ ಜೀವನದಲ್ಲಿ ಪ್ರವೇಶಿಸಲು ಆರಂಭವಾಗುತ್ತದೆ ಅನ್ನುವುದು ನಂಬಿಕೆ. ಧಾರ್ಮಿಕ ನಂಬಿಕೆಗಳ ಬಗ್ಗೆ ಮಾತನಾಡಿದರೆ, ಗರುಡ ಪುರಾಣದಲ್ಲಿ ಮಗುವಿನ ಜನನದ ಸಮಯದಲ್ಲಿ ಸೂತಕವನ್ನು ಆಚರಿಸಲಾಗುತ್ತದೆ. ಕುಟುಂಬದಲ್ಲಿ ಯಾರಾದರೂ ಸಾವನ್ನಪ್ಪಿದ್ದರೆ ಅದನ್ನು ಪಾಠಕ ಎಂದು ಕರೆಯಲಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಪಾಠಕದ ಸಮಯದಲ್ಲಿ ಇಡೀ ಕುಟುಂಬವನ್ನು ಅಶುದ್ಧವೆಂದು ಪರಿಗಣಿಸಲಾಗುತ್ತದೆ ಮತ್ತು ತಲೆ ಬೋಳಿಸಿದ ನಂತರ ಪಾಠಕವು ನಿವಾರಣೆಯಾಗುತ್ತದೆ. ಪುರುಷರಲ್ಲಿರುವ ಕಲ್ಮಶಗಳು ಸಹ ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ.
ಮುಂಡನ ಸಂಸ್ಕಾರದ ಹಿಂದಿರುವ ವೈಜ್ಞಾನಿಕ ಕಾರಣವೇನು ಎಂದು ನೋಡುವುದಾದರೆ, ಕುಟುಂಬದ ಪುರುಷ ಸದಸ್ಯರು ತಮ್ಮ ಸಂಬಂಧಿಕರ ಮೃತದೇಹವನ್ನು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಸುಟ್ಟಾಗ ಮೃತದೇಹದ ಕೆಲವು ಬ್ಯಾಕ್ಟೀರಿಯಾಗಳು ಅವರ ದೇಹಕ್ಕೆ ಅಂಟಿಕೊಳ್ಳುತ್ತವೆ. ತಲೆಗೆ ಅಂಟಿಕೊಳ್ಳುವ ಬ್ಯಾಕ್ಟೀರಿಯಾಗಳನ್ನು ಮುಂಡನ ಕರ್ಮದಿಂದ ತೆಗೆದುಹಾಕಲಾಗುತ್ತದೆ. ಹೀಗೆ ಮಾಡುವುದರಿಂದ ಆ ಬ್ಯಾಕ್ಟೀರಿಯಾಗಳು ಕೂದಲಿನೊಂದಿಗೆ ಸಂಪೂರ್ಣವಾಗಿ ಹೊರಬರುತ್ತವೆ. ಆದ್ದರಿಂದ ಈ ದಿನದಂದು ಉಗುರುಗಳನ್ನು, ಕೂದಲು ಮತ್ತು ಸ್ನಾನವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಗರುಡ ಪುರಾಣದ ಪ್ರಕಾರ ಸತ್ತವರ ಆತ್ಮವು ದೇಹವನ್ನು ಬಿಡಲು ಬಯಸುವುದಿಲ್ಲ. ಅದು ಯಮರಾಜರಲ್ಲಿ ಬೇಡಿಕೊಳ್ಳುವ ಮೂಲಕ ಹಿಂದಿರುಗಿ ತನ್ನ ಸಂಬಂಧಿಕರನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತದೆ. ಕೂದಲನ್ನು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಮುಖ್ಯ ಮೂಲವೆಂದು ಪರಿಗಣಿಸಲಾಗಿದೆ. ಆತ್ಮವು ಅವರನ್ನು ಸಂಪರ್ಕಿಸಲು ಸಂಬಂಧಿಕರ ಕೂದಲಿನ ಸಹಾಯವನ್ನು ಪಡೆಯುತ್ತದೆ. ಆದ್ದರಿಂದ ಆತ್ಮವು ಅವರ ಬಾಂಧವ್ಯದಿಂದ ಮುಕ್ತವಾಗಲು ಸಂಬಂಧಿಕರು ತಮ್ಮ ತಲೆಗಳನ್ನು ಬೋಳಿಸಿಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಇದು ಸಂಬಂಧಿಕರು ಮರಣ ಹೊಂದಿದಾಗ ಪುರುಷರು ತಲೆ ಬೋಳಿಸಿಕೊಳ್ಳುವುದು ಏಕೆ ಎನ್ನುವುದರ ಮಾಹಿತಿ. ನಮಸ್ಕಾರ.